Hi friends, welcome back to my channel. ಹೇಗಿದ್ದೀರಾ ಎಲ್ಲರೂ? ಇವತ್ತು ನಿಮಗೆ old ಜೀನ್ಸ್ ಪ್ಯಾಂಟ್ ಯೂಸ್ ಮಾಡಿ, ಅಂದರೆ ಹಳೆಯದು ಬಟ್ಟೆ ಇರುತ್ತಲ್ಲ, old ಜೀನ್ಸ್ ಪ್ಯಾಂಟ್ ಎಲ್ಲರ ಮನೆಯಲ್ಲೂ ಇರುತ್ತೆ, ಅದನ್ನು ಬಿಸಾಡಿರ್ತೀರ. ಸೊ ಅದನ್ನು ಯೂಸ್ ಮಾಡಿಕೊಂಡು ಒಂದು ಒಳ್ಳೆ ಬ್ಯೂಟಿಫುಲ್ ಆಗಿರ್ತಕ್ಕಂಥ ಮ್ಯಾಟ್ನ ಹೇಗೆ ಹಾಕೋದು ಅಂತ ನಿಮಗೆ ಈಸಿಯಾಗಿ ತೋರಿಸ್ತೀನಿ. ಫಸ್ಟ್ ನಾನಿಲ್ಲಿ ಪ್ಯಾಂಟ್ನ ಕಟ್ ಮಾಡ್ಕೊಳ್ಳೋದು ತೋರಿಸ್ತಾ ಇದ್ದೀನಿ. ಸೊ ಮೇಲ್ಗಡೆ ಅಪ್ಪರ್ ಪಾರ್ಟ್ ಇರುತ್ತಲ್ಲ, ಅದನ್ನು ಕಟ್ ಮಾಡಿ ತೆಗಿಬೇಕು. ನೆಕ್ಸ್ಟು ಒಂದು 20 ಸೆಂಟಿಮೀಟರ್ಗೆ ಒಂದು ಕಡೆ ಭಾಗನ ಕಟ್ ಮಾಡ್ಕೋಬೇಕು. ಸೊ ಈ ಲೆಂತಲ್ಲಿ ಕಟ್ ಮಾಡ್ಕೊಂಡು, ಸೊ ನಿಮಗೆ ಮ್ಯಾಟ್ ಯಾವ ಲೆಂತ್ ಬೇಕೋ, ಎಷ್ಟು ಲೆಂತ್ ಬೇಕೋ ಅಷ್ಟು ಲೆಂತ್ಗೆ ನೀವು ಕಟ್ ಮಾಡ್ಕೊಳ್ರಿ. ಬಟ್ ಎಡ್ಜಸ್ ಏನಿರುತ್ತಲ್ಲ ಅದನ್ನು ಕಟ್ ಮಾಡಿ ತೆಗಿಬೇಕು ಈ ಥರ. ನೆಕ್ಸ್ಟ್ ನಾನಿಲ್ಲಿ 2 ಇಂಚಿಗೆ ಮಾರ್ಕ್ ಮಾಡಿದ್ದೀನಿ. ಸೊ ಇದು ಇಷ್ಟ ಆದರೆ ಸಾಕು, 2 ಇಂಚ್ ಬಟ್ಟೆ ಆದರೆ ಸಾಕು ಅಗಲ. ಸೊ ಇದನ್ನು 3 ಪೀಸಾಗಿ ಕಟ್ ಮಾಡ್ಕೊತೀನಿ. ಮ್ಯಾಟ್ ನಿಮಗೆ ರೆಕ್ಟ್ಯಾಂಗಲ್ ಶೇಪ್ ಬೇಕಿದ್ದರೆ ನಿಮಗೆ ಯಾವ ಥರ ಶೇಪ್ ಬೇಕೋ ಅಷ್ಟು ಉದ್ದಕ್ಕೆ ನೀವು ಪ್ಯಾಂಟನ್ನು ಕಟ್ ಮಾಡ್ಕೊಳ್ರಿ. ಉದ್ದ ಮತ್ತು ಅಗಲ, ಅಗಲಕ್ಕೆ ಒಂದು ಸ್ವಲ್ಪ ಕಡಿಮೆ ಬೇಕು, ಉದ್ದಕ್ಕೆ ಒಂದು ಸ್ವಲ್ಪ ಜಾಸ್ತಿ ಬೇಕು. ಅದೇ ಥರ ಅಳತೆನಲ್ಲಿ ನೀವು ಈ ಜೀನ್ಸ್ ಪ್ಯಾಂಟ್ ಕಟ್ ಮಾಡ್ಕೋಬೇಕು. ಈಗ ನಾನು ಎಷ್ಟು ಅಳತೆನಲ್ಲಿ ಮಾಡ್ತಿದ್ದೀನಿ ಅಷ್ಟೇ ಮಾಡಬೇಕು ಅಂತೇನಿಲ್ಲ, ನಿಮಗೆ ಯಾವ ಶೇಪ್ ಬೇಕೋ ಆ ಶೇಪಲ್ಲಿ, ಮತ್ತು ನಿಮಗೆ ಎಷ್ಟು ಉದ್ದ ಬೇಕೋ ಅಷ್ಟು ಉದ್ದಕ್ಕೆ ನೀವು ಕಟ್ ಮಾಡ್ಕೊಳ್ರಿ. ಸೊ ಈ ಥರ ಕಟ್ ಮಾಡ್ಕೋಬೇಕು ಫಸ್ಟು. ನೋಡಿರಿ, ಇವಾಗ ನಾನು ಎಲ್ಲ ಪೀಸ್ನ ಈ ಥರ ಕಟ್ ಮಾಡಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಸೊ ಈ ಥರ ಕಟ್ ಮಾಡ್ಕೊಂಡ್ಮೇಲೆ ನೆಕ್ಸ್ಟು ಸ್ಟಿಚ್ ಮಾಡ್ಕೋಬೇಕು ಅದನ್ನು. ನೋಡಿರಿ, ಈ ಥರ ಡಬಲ್ ಹೊಲಿಗೆ ಹಾಕ್ರಿ, ಕೀಳಬಾರ್ದಲ್ಲ, ತುಂಬ ಸ್ಟ್ರಾಂಗ್ ಆಗಿರಬೇಕು. ಅದಕ್ಕೆ ಕಿನಾರಿ ಹೊಲಿಗೆ ಅಂದರೆ ಫುಲ್ ಎಡ್ಜಿಗೆ ಹಾಕ್ರಿ, ಮಧ್ಯಕ್ಕೆ ಹಾಕಬಾರ್ದು ಹೊಲಿಗೆನ. ಈ ಥರ ಎಡ್ಜಿಗೆ ಹೊಲಿಗೆ ಹಾಕ್ರಿ. ಸೊ ನಾನು ಡಬಲ್ ಹೊಲಿಗೆ ಹಾಕ್ತಿದ್ದೀನಿ, ಫುಲ್ ಬಿಗಿಯಾಗಿರಲಿ ಅಂಥೇಳಿ. ಸೇಮ್ ಇದೇ ಥರ ಪ್ರತಿಯೊಂದು ಪೀಸನ್ನು ನಾವು ಹೊಲ್ಕೋಬೇಕು. ಅಂದರೆ ನಾವೇನು ಕಟ್ ಮಾಡಿ ಇಟ್ಕೊಂಡಿದ್ದೀವಲ್ಲ ಅದನ್ನು ಇದೇ ಥರ ಸ್ಟಿಚ್ ಮಾಡ್ಕೋಬೇಕು. ಸೊ ಒಂದು ಕಡೆ ಈ ಥರ ಕಂಪ್ಲೀಟಾಗಿ ಅದನ್ನು ಕ್ಲೋಸ್ ಮಾಡ್ಕೋಬೇಕು. ಯಾಕಂತ ಹೇಳಿದ್ರೆ ಇದನ್ನು ನಾವು ಹೊಲಿಸ್ಬೇಕು. ನಾವೇನೀಗ ಬ್ಲೌಸಿಗೆಲ್ಲ ಲಾಡಿ ಹಾಕ್ತೀವಲ್ಲ ಆ ಥರ ನಾವು ಇನ್ನೇನು ಥ್ರೆಡ್ಡೆಲ್ಲ ಲಾಡಿನ ಹೊಲಿಸ್ಕೋತೀವಲ್ಲ ಅದೇ ಥರ ಸೇಮ್ ಇದನ್ನು ಹೊಲಿಸ್ಕೋಬೇಕು. ಒಂದು ಕಡ್ಡಿ ಸಹಾಯದಿಂದ, ಇಲ್ಲಾಂದರೆ ಪೆನ್ ಕಡ್ಡಿ, ಇಲ್ಲಾಂದರೆ ಏನಾದರೂ ಕ್ರೋಶ ಕಡ್ಡಿ ಆ ಥರ ಇರುತ್ತಲ್ಲ, ಅದರಿಂದ ನೀವು ಹೊಲಿಸ್ಕೋಬೇಕು. ಈ ಥರ ನಾವು ಸ್ಟಿಚ್ ಏನು ಹಾಕಿರ್ತೀವಲ್ಲ ಅದು ಒಳಗಡೆ ಹೋಗಬೇಕು. ಸೊ ಈ ಥರ ಅವಾಗ ಫಿನಿಶಿಂಗ್ ಬರ್ತೈತಿ. ಸೊ ಪ್ರತಿಯೊಂದು ಪೀಸನ್ನು ಇದೇ ಥರ ಹೊಲಿದು ಇದೇ ಥರ ಹೊಲಿಸ್ಕೋಬೇಕು. ಸೊ ಎಲ್ಲ ಪೀಸ್ನ ರೆಡಿ ಮಾಡ್ಕೊಂಡ್ಮೇಲೆ ಅದನ್ನು ಸ್ವಲ್ಪ ಐರನ್ ಮಾಡಬೇಕು. ನಾವೇನು ಎಡ್ಜಲ್ಲಿ ನಾವು ಹೊಲಿಗೆ ಹಾಕಿರ್ತೀವಲ್ಲ ಅದನ್ನು ಈ ಥರ ಕಟ್ ಮಾಡ್ಕೋಬೇಕು. ಅದೇನು ನೆಸೆಸರಿ ಇರಲ್ಲ, ಜಸ್ಟ್ ಅದು ಏನಪ್ಪ ಆ ಬಟ್ಟೆನ ಹೊಲಿಸ್ಕೊಳ್ಳೋದಕ್ಕೋಸ್ಕರ ತಿರುಗಿಸ್ಕೊಳ್ಳೋದಕ್ಕೆ ಅನುಕೂಲ ಆಗಲಿ ಅಂತ ಹಾಕಿರ್ತೀವಿ. ಅದನ್ನು ಇವಾಗ ಕಟ್ ಮಾಡಿ, ಸೊ ಆ ಹೊಲಿಗೆ ಏನಿರುತ್ತಲ್ಲ ಸ್ಟಿಚ್ಚು, ಅದು ಮಧ್ಯಕ್ಕೆ ಬರೋ ಥರ ಈ ಥರ ಮಧ್ಯಕ್ಕೆ ಬರೋ ಥರ ಫೋಲ್ಡ್ ಮಾಡ್ಕೊಂಡು ಈ ಥರ ಐರನ್ ಮಾಡಬೇಕು. ಹೊಲಿಗೆ ಹಾಕಿರೋದು ಮಧ್ಯಕ್ಕೆ ಬರಬೇಕು. ಈ ಥರ ಕ್ಲೀನಾಗಿ ಕಾಣೋ ಥರ ಐರನ್ ಮಾಡ್ಕೋಬೇಕು ನೀಟಾಗಿ. ಸೊ ಎಲ್ಲ ಪೀಸ್ನ ಇದೇ ಥರ ಐರನ್ ಮಾಡಿ ರೆಡಿ ಮಾಡ್ಕೋಬೇಕು.
ಇವಾಗ ನೋಡಿರಿ, ನಾನು ಎಲ್ಲ ಪೀಸ್ನ ಇವಾಗ ಐರನ್ ಮಾಡಿ ಸ್ಟಿಚ್ ಮಾಡಿ ಐರನ್ ಮಾಡಿ ರೆಡಿ ಮಾಡ್ಕೊಂಡಿದ್ದೀನಿ. ಇವಾಗ ನೆಕ್ಸ್ಟ್ ಏನು ಮಾಡಬೇಕಪ್ಪ ಅಂತ ಹೇಳಿದ್ರೆ, ಇವಾಗ ನಾವು ಜೀನ್ಸ್ ಪ್ಯಾಂಟಲ್ಲಿ ಎಲ್ಲ ಕಟ್ ಮಾಡಿ ರೆಡಿ ಮಾಡ್ಕೊಂಡಿದ್ದೀವಿ. ಅದಕ್ಕೆ ಇದು ಬೇಸ್. ಈ ಥರ ಕಾಟನ್ ಬಟ್ಟೆನ ಡಬಲ್ ಫೋಲ್ಡ್ ಮಾಡಬೇಕು. ಈ ಥರ ಡಬಲ್ ಫೋಲ್ಡ್ ಮಾಡಿ, ಸೊ ನಿಮಗೆ ಮ್ಯಾಟ್ ಎಷ್ಟು ಉದ್ದ ಎಷ್ಟು ಅಗಲ ಬೇಕಲ್ಲ ಆ ಲೆವೆಲ್ಗೆ ನೀವು ಈ ಥರ ಕಟ್ ಮಾಡಿಕೊಂಡು ಯಾವುದಾದ್ರೂ ಎನಿ ಬಟ್ಟೆ ಆದರೂ, ಈಗ ನಿಮಗೆ ಕಾಟನಲ್ಲಿ ಪ್ಯಾಂಟ್ ಪೀಸ್ ಇರುತ್ತೆ, ಇಲ್ಲಾಂದರೆ ಚೂಡಿದಾರ್ ಇರುತ್ತಲ್ಲ ಲೇಡೀಸ್ದು ಆ ಕಾಟನ್ ಪೀಸ್, ಅದರಲ್ಲಿ ಅದು ಕೂಡ ನಡೆಯುತ್ತೆ. ಒಟ್ಟಿನಲ್ಲಿ ಕಾಟನ್ ಬಟ್ಟೆ ಆಗಿರಬೇಕು. ಅದನ್ನು ಈ ಥರ ನೀವು ರೆಕ್ಟ್ಯಾಂಗಲಲ್ಲಿ ಅಥವಾ ಸ್ಕ್ವೇರು ನಿಮಗೆ ಯಾವ ಥರ ಶೇಪ್ ಬೇಕೋ ಆ ಥರ ಕಟ್ ಮಾಡಿಕೊಂಡು ಡಬಲ್ ಡಬಲ್ ಹಾಕಿ, ಹಂಗಾದರೆ ಚೆನ್ನಾಗಿ ಬಾಳಿಕೆ ಬರುತ್ತೆ. ಸೊ ಡಬಲ್ ಹಾಕಿ ನೀಟಾಗಿ ಎರಡೆರಡು ಸರಿ ಸ್ಟಿಚ್ ಹಾಕಿ. ಸೊ ನಾವೇನೀಗ ಜೀನ್ಸ್ ಪ್ಯಾಂಟಿಂದ ರೆಡಿ ಮಾಡ್ಕೊಂಡಿದ್ದೀವಲ್ಲ ಪೀಸ್ಗಳು, ಅದನ್ನು ಈ ಥರ ಹಾಕಬೇಕು. ನಾವು ಐರನ್ ಮಾಡಿಕೊಂಡು ರೆಡಿ ಮಾಡ್ಕೊಂಡಿದ್ದು ಪ್ಯಾಂಟ್ ಪೀಸು. ಸೊ ಈ ಥರ 1 by 1 1 by 1 ನೀಟಾಗಿ ಇಟ್ಕೊಂಡು ಸೊ ಇದ್ರ ಮೇಲೆ ಎಡ್ಜಿಗೆ ಹೊಲಿಗೆ ಹಾಕಬೇಕು. ನೋಡಿರಿ, ಈ ಥರ ಸ್ಟಿಚ್ ಒಂದೊಂದೇ ಒಂದೊಂದೇ ಇಟ್ಕೊಂತ ಹೋಗಿ ಸೊ ನೀಟಾಗಿ 1 by 1 1 by 1 stitch ಚೆನ್ನಾಗಿ ಬೀಳೋ ಥರ ನೀಟಾಗಿ ಸೊ ನಿಧಾನಕ್ಕೆ ಸ್ಲೋ ಆಗಿ ಹಾಕಬೇಕು. ಕ್ಲೀನಾಗಿ ಸ್ಟಿಚ್ ಬೀಳಬೇಕು ಅದಕ್ಕೆ. ಈ ಥರ ನೀವಿಲ್ಲಿ ಜೀನ್ಸ್ ಪ್ಯಾಂಟ್ ಸೆಲೆಕ್ಟ್ ಮಾಡುವಾಗ ಕೂಡ ಅಪೋಸಿಟ್ ಕಲರ್ ಪ್ಯಾಂಟ್ ಅಂದರೆ ಈಗ ಬ್ಲೂ ಕಲರ್ ಜೀನ್ಸ್ ಇರುತ್ತೆ, ಸ್ಕೈ ಬ್ಲೂ ಕಲರ್ ಇರುತ್ತೆ, ಮತ್ತು ಬ್ಲ್ಯಾಕ್ ಇರುತ್ತೆ, ಡಾರ್ಕ್ ಬ್ಲೂ ಇರುತ್ತೆ. ಸೊ ಈಗ ಸ್ಕೈ ಬ್ಲೂ ಕಲರು ಮತ್ತು ಡಾರ್ಕ್ ಬ್ಲ್ಯಾಕ್ ಇರುತ್ತಲ್ಲ, ಆ ಥರ ಪ್ಯಾಂಟ್ ಚೂಸ್ ಮಾಡಿದ್ರೆ ಚೆನ್ನಾಗಿರುತ್ತೆ ಕಲರ್ ಕಾಂಬಿನೇಷನ್ನು. ಸೊ ಒಂದೇ ಪ್ಯಾಂಟಲ್ಲಿ ನೀವು ಮಾಡಿದರೆ ಅಷ್ಟೊಂದು ಚೆನ್ನಾಗಿರಲ್ಲ, ಅಂದರೆ ಡಿಫ್ರೆನ್ಸ್ ಗೊತ್ತಾಗಲ್ಲ, ಲುಕ್ ಚೆನ್ನಾಗಿರಲ್ಲ. ಸೊ ಪ್ಯಾಂಟ್ ಚೂಸ್ ಮಾಡುವಾಗ ನೀವು ಒಂದು ಸ್ವಲ್ಪ ಅಪೋಸಿಟ್ ಕಲರ್ ಇರೋದು ಎರಡು ಪ್ಯಾಂಟ್ ಸೆಲೆಕ್ಟ್ ಮಾಡ್ಕೊಂಡು ಕಟ್ ಮಾಡ್ಕೊಂಡು ಸೊ ನೀವು ಒಂದು side so light sky blue colour ಇರೋ ಪ್ಯಾಂಟ್ ಪೀಸ್ ಹಾಕಿ, ಮತ್ತು ಇನ್ನೊಂದು ಸೈಡು ಬ್ಲ್ಯಾಕ್ ಅಥವಾ ಡಾರ್ಕ್ ಬ್ಲೂ ಇರುತ್ತಲ್ಲ ಆ ಪ್ಯಾಂಟ್ ಈ ಥರ ನೋಡಿರಿ. ನಾನು ಈಗ ಲೈಟಾಗಿರೋ ಜೀನ್ಸ್ ಪ್ಯಾಂಟ್ದು ಒಂದು ಸೈಡ್ ಹಾಕಿದ್ದೀನಿ, ಇವಾಗ ಡಾರ್ಕ್ ಬ್ಲೂ ಇರೋದು ಇನ್ನೊಂದು ಸೈಡ್ ಹಾಕಿದ್ದೀನಿ. ಹಿಂಗಾದರೆ ಚೆನ್ನಾಗಿ ಕಾಣಿಸುತ್ತೆ. ಸೊ ಇವಾಗ ಫುಲ್ಲು ನಾನು ಒಂದು ಸೈಡ್ ಎಲ್ಲ ಪ್ಯಾಂಟ್ ಪೀಸ್ನ ಅಟ್ಯಾಚ್ ಮಾಡಿದ್ದೀನಿ, ಸ್ಟಿಚ್ ಮಾಡಿದ್ದೀನಿ. ಸೊ ಇವಾಗ ನೆಕ್ಸ್ಟ್ ಇನ್ನೊಂದು ಸೈಡ್ ನಾನಿವಾಗ ತೋರಿಸ್ತಿದ್ದೀನಲ್ಲ, ಈ ಸೈಡು ಇದೇ ಥರನೇ 1 by 1 pant piece ಇಟ್ಟು ನೀಟಾಗಿ ಸ್ಟಿಚ್ ಹಾಕೋಂತ ಹೋಗಬೇಕು.
ನೀವು ಪೂರ್ತಿ ವಿಡಿಯೋನ ನೀಟಾಗಿ ನೋಡಿ, ಬಟ್ ಸ್ಕಿಪ್ ಮಾಡಿ ನೋಡಿದ್ರೆ ನಿಮಗೇನೂ ಅರ್ಥ ಆಗಲ್ಲ. ನಾನು ಕೂಡ ಅನ್ನೆಸೆಸರಿ ವಿಡಿಯೋ ಏನು ಹಾಕಲ್ಲ, ಮತ್ತು ಲೆಂತಿಯಾಗಿ ಡ್ರ್ಯಾಗ್ ಮಾಡಿ ಹಾಕಲ್ಲ, ಫಾಸ್ಟ್ ಫಾರ್ವರ್ಡ್ ಮಾಡಿರ್ತೀನಿ ಬೇಡವಾದ ಕಡೆ, ಮತ್ತು ಫಾಸ್ಟಾಗಿ ತೋರಿಸೋದಕ್ಕೆ ಆ್ಯಕ್ಚುಲಿ ನಾನು ಟ್ರೈ ಮಾಡಿರ್ತೀನಿ. ಸೊ ನೀವು ಸ್ಕಿಪ್ ಮಾಡೋ ಅವಶ್ಯಕತೆಯೇ ಇರಲ್ಲ. ಸೊ ನೋಡಿ ಇವಾಗ ಈ ಥರ ನಾನು ಯಾವ ಥರ ಇಟ್ಕೊಂಡಿದ್ದೇನಲ್ಲ ಈ ಥರ ಇಟ್ಕೊಂಡು ನೀಟಾಗಿ ಸ್ಟಿಚ್ ಮಾಡ್ಕೊತ ಹೋಗ್ರಿ ಎಲ್ಲ ಪೀಸ್ನು. ಸೊ ಇವಾಗ ನೋಡಿ ನಾನು ಎರಡು ಕಡೆನೂ ಅಟ್ಯಾಚ್ ಮಾಡಿದ್ದೀನಿ, ಈ ಥರ ಕಾಣಿಸುತ್ತೆ. ಸೊ ನಾಲ್ಕು ಕಡೆ ಅಟ್ಯಾಚ್ ಮಾಡಬಾರ್ದು, ಒಂದು ಮೇಲ್ಗಡೆ ಮತ್ತು ಲೆಫ್ಟ್ ಸೈಡ್ ಅಟ್ಯಾಚ್ ಮಾಡಿದ್ರೆ ಸಾಕು. ಸೊ ಇಷ್ಟೆಲ್ಲ ಬೇಸಿಕ್ ಪ್ರೊಸೆಸ್ ಎಲ್ಲ ನೋಡ್ಕೊಂಡ್ಮೇಲೆ ಇವಾಗ ನೀವು ನೀಟಾಗಿ ನೋಡ್ಕೋಬೇಕು. ಸೊ ನಾನು ಒಂದು ಪೀಸ್ನ ಮೇಲೆ ಹಾಕಿದ್ದೀನಿ, ಅದರ ನೆಕ್ಸ್ಟ್ ಪೀಸ್ ಕೆಳಗಡೆ ಹಾಕಿದ್ದೀನಿ. ಈ ಥರ up and down up and down ಮಾಡ್ಕೊಂಡು ಈ ಲೆಫ್ಟ್ ಸೈಡ್ ಇರೋ ಪೀಸ್ನ ಫುಲ್ ಹಾಕಬೇಕು. ಸೊ ನೋಡಿ ಈ ಥರ ನಿಮಗೆ ನೋಡಿದ್ರೆ ಆ್ಯಕ್ಚುಲಿ ಅರ್ಥ ಆಗುತ್ತೆ ಅಂತ ಅನ್ಕೋತೀನಿ, ಹೇಳೋ ಅವಶ್ಯಕತೆಯೇ ಇಲ್ಲ. ಸೊ ಒನ್ ಬೈ ಒನ್ ಈ ಥರ ಹಾಕೋಂತ ಹೋಗಬೇಕು. ಯಾವ ಥರ ಹಾಕೋದು ಅಂತ ನೋಡಿದ್ರಲ್ವ. ಸೊ ನಾನೀಗ ಫುಲ್ ಹಾಕಿದ ಮೇಲೆ ಈ ಥರ ರೆಡಿ ಆಯ್ತು ನೋಡಿರಿ, ಎಷ್ಟು ಬ್ಯೂಟಿಫುಲ್ಲಾಗಿ ರೆಡಿ ಆಯಿತು. ಸೊ ಓಲ್ಡ್ ಬಟ್ಟೆ ಅಂತ ಅನ್ಸೋದೇ ಇಲ್ಲ, ಮತ್ತು ಯೂನಿಕ್ ಆಗಿದೆ ಮ್ಯಾಟು. ಸೊ ಈ ಥರ ಫುಲ್ ರೆಡಿ ಆಯ್ತು ಇವಾಗ. ಸೊ ಇವಾಗ ನೆಕ್ಸ್ಟ್ ಏನು ಮಾಡಬೇಕು ಅಂತ ಹೇಳ್ತೀನಿ. ಸೊ ಇಲ್ಲಿ ಎಕ್ಸ್ಟ್ರಾ ಏನು ಪೀಸ್ ಉಳಿದಿದೆಯಲ್ಲ ಅದನ್ನು ಕಟ್ ಮಾಡಿ ತೆಗೆದುಬಿಡೋಣ. ಸೊ ನಮ್ಮ ಬಟ್ಟೆ ನಾವು ಬೇಸ್ ಏನು ರೆಡಿ ಮಾಡ್ಕೊಂಡಿರ್ತೀವಲ್ಲ, ಸೊ ಅಷ್ಟಕ್ಕೆ ಅಷ್ಟಾಗುವಷ್ಟು ನಾವು ಪ್ಯಾಂಟ್ ಪೀಸ್ನ ಜೀನ್ಸ್ ಪ್ಯಾಂಟ್ ಹಾಕಿ, ಸೊ ಎಕ್ಸ್ಟ್ರಾ ಇದ್ದಿದ್ದನ್ನ ಕಟ್ ಮಾಡಿ, ಸೊ ಎಡ್ಜಿಗೆ ಫಸ್ಟ್ ಒಂದು ಎರಡು ಹೊಲಿಗೆನ ಹಾಕೋಣ ನೀಟಾಗಿ. ನಾನಿಲ್ಲಿ ಫಸ್ಟೇ ಕಟ್ ಮಾಡ್ತಿಲ್ಲ. ಸೊ ನಾನು ನೋಡಿರಿ, ನಾನು ಎಡ್ಜಿಗೆ ಫಸ್ಟು ನೀಟಾಗಿ ಸ್ಟಿಚ್ ಹಾಕ್ತಾಯಿದ್ದೀನಿ. ಸ್ಟಿಚ್ ಹಾಕಿದ ಮೇಲೆ ಸೊ ಕಟ್ ಮಾಡೋದಕ್ಕೆ ಅನುಕೂಲ ಆಗ್ತೈತಿ. ಸೊ ಫಸ್ಟೇ ಕಟ್ ಮಾಡಿಬಿಡ್ಬೇಡ್ರಿ ಎಕ್ಸ್ಟ್ರಾ ಇದ್ದಿದ್ದು ಬಟ್ಟೆನೆಲ್ಲ. ಸೊ ಈ ಥರ ನೀಟಾಗಿ ಎಡ್ಜಿಗೆ ಸ್ಟಿಚ್ ಹಾಕಿ, ಸೊ ಮಿಕ್ಕಿರುತ್ತಲ್ಲ ಆಮೇಲೆ ಅದನ್ನು ಕಟ್ ಮಾಡ್ಕೊಂಡಿದ್ರಾಯಿತು.
ಇವಾಗ ನಾನು ಎರಡು ಕಡೆಯೂ ನೀಟಾಗಿ ಸ್ಟಿಚ್ ಹಾಕಿದ್ದೀನಿ. ಸೊ ಸ್ಟಿಚ್ ಹಾಕಿದ ಮೇಲೆ ಈ ಥರ ಮಿಕ್ಕಿರೋ ಬಟ್ಟೆನ ಕಟ್ ಮಾಡಿ ತೆಗಿಬೇಕು. ಸೊ ಇವಾಗ ಅಷ್ಟು ರೆಡಿ ಆದಮೇಲೆ ಅದಕ್ಕೆ ಬಾರ್ಡ್ರ್ ಹಾಕಬೇಕು. ಸೊ ಬಾರ್ಡ್ರ್ ಹಾಕೋದಕ್ಕೆ ನಿಮ್ಮ ಹತ್ರ ಜೀನ್ಸ್ ಬಟ್ಟೆ ಇನ್ನೂ ಮಿಕ್ಕಿದ್ರೆ ಅದರಿಂದನೇ ಹಾಕ್ಬೋದು. ಇಲ್ಲ ತುಂಬ ದಪ್ಪ ಆಗುತ್ತೆ ಅಥವಾ ಜೀನ್ಸ್ ಬಟ್ಟೆ ಮಿಕ್ಕಿಲ್ಲ ಅಂದರೆ ನೀವು ಬೇರೆ ಕಾಟನ್ ಬಟ್ಟೆ ಹಾಕಿದರೂ ನಡೆಯುತ್ತೆ. ಸೊ ನಾನಿವಾಗ ಜೀನ್ಸ್ ಬಟ್ಟೆ ಮಿಕ್ಕಿತ್ತು, ಸೊ ಅದರಿಂದನೇ ನಾನಿವಾಗ ಬಾರ್ಡ್ರ್ ಹಾಕ್ತೀನಿ. ಸೊ ಈ ಥರ 1.5 ಇಂಚಷ್ಟು ಬಟ್ಟೆನ ಕಟ್ ಮಾಡಿಕೊಂಡು ಈ ಪೀಸೆಲ್ಲ ಜಾಯಿಂಟ್ ಮಾಡಿ, ಸೊ ಅದು ಮ್ಯಾಟ್ ಲೆಂತ್ ಸರೌಂಡಿಂಗ್ ಸುತ್ತಳತೆ ಎಷ್ಟು ಬೇಕಾಗುತ್ತೋ ಅಷ್ಟು ಲೆಂತನ್ನು ನಾನು ಪೀಸ್ ರೆಡಿ ಮಾಡಿಕೊಂಡು ಅದಕ್ಕೆ ಬಾರ್ಡ್ರ್ ಹಾಕ್ತೀನಿ. ಇವಾಗ ನಾನಿವಾಗ ಮ್ಯಾಟ್ ಕೆಳಗಡೆ ಪೀಸ್ ಇಟ್ಟು ಸೊ ಸ್ಟಿಚ್ ಹಾಕ್ತೀನಿ. ಸೊ ನೆಕ್ಸ್ಟ್ ಅದನ್ನು ಈ ಮೇಲ್ಗಡೆ ಹೊಲಿಸ್ಕೊಂಡು ಸೊ ನಮಗೆ ಯಾವ ಥರ ಅಡ್ಜಸ್ಟ್ಮೆಂಟ್ ಅಲೈನ್ಮೆಂಟ್ ಯಾವ ಥರ ಬೇಕಾಗ್ತೈತೋ ಆ ಥರನ ಅಲೈನ್ಮೆಂಟ್ಗೆ ಸರಿ ಮಾಡ್ಕೊಂಡು ಸ್ಟಿಚ್ ಹಾಕೋಕ್ಕೆ ಅನುಕೂಲ ಆಗ್ತೈತಿ ಅಂಥೇಳಿ ಸೊ ಫಸ್ಟು ಕೆಳಗಡೆ ಇಟ್ಟು ಈ ಥರ ಸ್ಟಿಚ್ ಹಾಕೋಬೇಕು. ಸೊ ಇವಾಗ ನಾನು ನಾಲ್ಕು ಕಡೆಯೂ ಬಟ್ಟೆನ ಹೊಲ್ಕೊಂಡಿದ್ದೀನಿ. ಸೊ ಕೆಳಗಡೆಯಿಂದ ಇವಾಗ ಬಟ್ಟೆನ ಮೇಲ್ ತೊಗೋಬೇಕು. ಮೇಲ್ ತೊಗೊಂಡು ಸೊ ಎಷ್ಟು ಎಕ್ಸ್ಟ್ರಾ ಎಷ್ಟಿದೆ ಅದನ್ನು ಒಳಗಡೆ ಫುಲ್ ಮಡಚಿ ಈ ಥರ. ಸೊ ನಿಮಗೆ ಎಷ್ಟು ಅಲೈನ್ಮೆಂಟ್ ಬೇಕಾಗುತ್ತಲ್ಲ, ಎಷ್ಟು ಸ್ಪೇಸ್ ಬೇಕಾಗುತ್ತಲ್ಲ ಅಷ್ಟೇ ಸ್ಪೇಸ್ಗೆ ನಾವು ಈ ಥರ ಸ್ಟಿಚ್ ಹಾಕೋಂತ ಹೋಗಬೇಕು. ಸೊ ಇವಾಗ ನಾಲ್ಕು ಸೈಡು ನಾನು ಬಾರ್ಡ್ರ್ ಕಟ್ಟಿದ್ದೀನಿ. ಸೊ ನೋಡಿರಿ ಈ ಥರ ಎಷ್ಟು ಬ್ಯೂಟಿಫುಲ್ಲಾಗಿ ರೆಡಿಯಾಗಿದೆ ಅಂತೇಳಿದ್ರೆ ನಾನು ಸ್ಟಾರ್ಟಿಂಗ್ ಕೂಡ ಅಂದ್ಕೊಂಡಿರಲಿಲ್ಲ ಇಷ್ಟು ಚೆನ್ನಾಗಿ ಬರುತ್ತೆ ಅಂಥೇಳಿ. ಸೊ ತುಂಬ ಚೆನ್ನಾಗಿ ಬಂದಿದೆ ಮ್ಯಾಟು. ನೀವು ಕೂಡ ಒಂದ್ಸರಿ ಟ್ರೈ ಮಾಡಲೇಬೇಕು. ಫಿನಿಶಿಂಗ್ ಚೆನ್ನಾಗಾಗಿದೆ ಮತ್ತು ಸ್ಮೂತಾಗಿದೆ, ಅಷ್ಟೇ ಬಾಳಿಕೆ ಕೂಡ ಬರುತ್ತೆ. ನೋಡಿರಿ ಬ್ಯಾಕ್ ಸೈಡ್ ಕೂಡ ಅಷ್ಟೇ ಫಿನಿಶಿಂಗ್ ಇದೆ. ಸೊ ನೀವು ಬ್ಯಾಕ್ ಸೈಡು ಸೊ ಇನ್ನೂ ದಪ್ಪ ಬಟ್ಟೆ ಹಾಕಿದರೆ ಇನ್ನೂ ಚೆನ್ನಾಗಿರುತ್ತೆ. ಸೊ ನೋಡಿರಿ ಈ ಥರ ನೀವು ಕೂಡ ಟ್ರೈ ಮಾಡಿರಿ. ಮ್ಯಾಟ್ ಇಷ್ಟ ಆಯಿತು ಅಂತ ಅನ್ಕೋತೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ ಮತ್ತು ಕಮೆಂಟ್ ಮಾಡಿ ಮತ್ತು ಟ್ರೈ ಮಾಡಿರಿ ಎಲ್ಲರೂ, ಓಕೆನಾ? ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. Okay, thank you all, bye.